ವೀಕ್ಷಕರಿಗೆಲ್ಲ ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾ ಮಾಡಕ್ಕೆ ಹೊರಟಿರೋದು ಕರ್ನಾಟಕ ತರಕಾರಿ ಸಾಂಬಾರ್. ಹೇಗೆ ಮಾಡೋದಂದ್ರೆ ಹೇಳ್ಕೊಡ್ತೀನಿ. ಒಂದು ಗ್ಲಾಸು ಬೇಳೆ ತೊಗೊಂಡೇನಿ, ತೊಗರಿ ಬೇಳೆನ. ಇವಾಗ ಸ್ವಲ್ಪ ನೀರು ಹಾಕಿ ಅರ್ಶಿನ ಹಾಕಿ ಬೇಯಿಸ್ಕೊಂಬಿಡೋಣ. ಅರಿಶಿನ ಬೇಳೆ ಹಾಕಿದ್ದೀನಿ, ಸ್ವಲ್ಪ ನೀರು ಹಾಕಬೇಕು. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಯಾಕೆ ಹಾಕಬೇಕು ಅಂದರೆ ಬೇಳೆ ಉಕ್ಕು ಬರಲ್ಲ, ಚೆನ್ನಾಗಿ ಬೇಯುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನೋಡಿರಿ, ಕುಕ್ಕರ್ ಬೇಳೆ ಬೆಂದಿದೆ ನೋಡಿರಿ, ಈ ಥರ ಬೆಂದಿದೆ. ಇವಾಗ ನಾನು ಎರಡು ಮೂರು ವಿಷಲ್ ಮಾಡಿದ್ದೀವಿ. ಇವಾಗ ಇದಕ್ಕೆಲ್ಲ ತರಕಾರಿ ಹಾಕಿ, ಇವಾಗ ಅರ್ಧ ಬೇಳೆ ಬೆಂದಿದೆನಾ, ಇವಾಗ ತರಕಾರಿ ಹಾಕ್ಬಿಡ್ತೇನೆ. ಕ್ಯಾರೆಟು, ಆಮೇಲೆ ಸೀಮೆ ಬದನೆಕಾಯಿ, ಬೀನ್ಸು, ಕ್ಯಾರೆಟ್, ಸೀಮೆ ಬದನೆಕಾಯಿ, ಬೀನ್ಸ್ ಹಾಕಿ ಒಂದೆರಡು ಕುದಿ ಕುದಿಸ್ಕೊಂಬಿಡ್ಬೇಕು. ನಮ್ಮ ಕರ್ನಾಟಕ ಸಾಂಬಾರು ಸೂಪರಾಗಿರುತ್ತೆ. ಒಂದ್ಸರಿ ಮಾಡ್ಕೊಳ್ರಿ, ಎಷ್ಟು ಚೆನ್ನಾಗಿರುತ್ತೆ ನಮ್ಮ ಕರ್ನಾಟಕ ತರಕಾರಿ ಹಾಕ್ತದಂದ್ರೆ ಒಂದು ಎಷ್ಟು ಚೆನ್ನಾಗಿ ಒಂದೇ ಕುದಿ ಕುದ್ದಿದೆ. ಅಷ್ಟೊತ್ತಿಗೆ ಎರಡು ಟೊಮೊಟೊ ಕಟ್ ಮಾಡ್ಕೊಂಡು ಅದನ್ನು ಇದಕ್ಕೆ ಮಿಕ್ಸ್ ಮಾಡಿಬಿಡ್ಬೇಕು ಟೊಮೊಟೊನ. ಒಂದು ಅರ್ಧ ಸ್ಪೂನು ಧನಿಯಾ ಪೌಡ್ರು, ನಾನು ಅರ್ಧ ಅರ್ಧ ಸ್ಪೂನು ಧನಿಯಾ ಪೌಡ್ರ್ ಹಾಕಿದ್ದಾನ. ಇವಾಗೆ ಒಂದು ಸ್ಪೂನು ರಸಂ ಪೌಡ್ರ್ ತಗೊಂತ ಇದ್ದೀನಿ. M T R rasam powder ಚೆನ್ನಾಗಿ ಬರುತ್ತೆ ಸಾಂಬಾರಿಗೆ. ನೋಡಿರಿ, ಇಷ್ಟು ತೊಗೊಂಡೇನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಸ್ವಲ್ಪ ಉಪ್ಪುನ, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಡ್ರಿ. ಎಲ್ಲ ಮಸಾಲ ಚೆನ್ನಾಗಿ ಕುದಿಬೇಕು. ಕುದ್ದ ಮೇಲೆ ಆಮೇಲೆ ಒಗ್ಗರಣೆ ಹಾಕೋದು. ನೋಡ್ರಿ, ಗ್ಯಾಸ್ ಹಚ್ಚಿ ಒಲೆ ಒಗ್ಗರಣೆ ಹಾಕೊಂಬಿಡೋಣ ಸಾಂಬಾರಿಗೆ. ಎಣ್ಣೆ ಒಗ್ಗರಣೆಗೆ ಸಾರಿಗೆ ಎಷ್ಟು ಬೇಕು ನಿಮ್ಮ ಅಷ್ಟೇ ಒಗ್ಗ ಎಣ್ಣೆ ಹಾಕಿಡ್ರಿ. ಎಣ್ಣೆ ಕಾಯ್ತಿದ್ದಂಗೆ ಸಾಸಿವೆ ಚಟಾಪಟ ಚಟಾಪಟ ಅಂದೆ ಅಂದಂಗೆ ಒಗ್ಗರಣೆ. ಆಹಾ, ಕರ್ನಾಟಕ ಸಾಂಬಾರು ತರಕಾರಿ ಸಾಂಬಾರು ಸೂಪರಾಗಿರುತ್ತೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಇವಾಗ ಕುಟ್ಟಿಡ್ಕೊಂಡನಿ ಹಸಿಸಂತೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು. ನೋಡ್ರಿ, ಸ್ವಲ್ಪ ಹಿಂಗೆ ಹಾಕ್ಬಿಡೋಣ. ಹಿಂಗೆ ಹಾಕಿದ್ರೆ ಸಾಂಬಾರಿಗೆ ತುಂಬ ಟೇಸ್ಟ್ ಇರುತ್ತೆ. ವೀಕ್ಷಕರೇ, ಇವಾಗೆ ಸಾಂಬಾರು ಚೆನ್ನಾಗಿ ಕುದ್ದಿದೆ ತರಕಾರಿ ಸಾಂಬಾರು. ಕರ್ನಾಟಕ ತರಕಾರಿ ಸಾಂಬಾರಿಗೆ ಇದು ಒಗ್ಗರಣೆ ಹಾಕ್ಬಿಡೋಣ ಇವಾಗ. ವಾವ್, ಸೂಪರಾಗಿ ಬಂದಿದೆ ಕರ್ನಾಟಕ ತರಕಾರಿ ಸಾಂಬಾರು. ನೋಡ್ರಿ ಒಂದ್ಸರಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದ್ಸರಿ ನೀವು ಮಾಡ್ಕೊಳ್ರಿ. ನಮ್ಮ ಚಾನಲ್ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಒಂದು ಬೆಲ್ ಐಟಮ್ನ ಒತ್ತೋದನ್ನ ಮರಿಬೇಡ್ರಿ. ಆಮೇಲೆ ಸಾಂಬಾರು ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಬಿಡೋಣ. ರುಚಿ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ನಮ್ಮ ಕರ್ನಾಟಕ ಸ್ಟೈಲ್ ಸಾಂಬಾರು. ಇವಾಗ ಕುತ್ ಕೊತ್ತಂಬರಿ ಹಾಕ್ಬಿಡೋಣ. ವೀಕ್ಷಕರೇ, ಕರ್ನಾಟಕ ತರಕಾರಿ ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ, ಸ್ಮೆಲ್ ಅಂದ್ರೂ ವಾ ಸಖತ್ತಾಗಿದೆ. ನೀವು ಒಂದ್ಸರಿ ಮಾಡ್ಕೊಳ್ರಿ, ಚೆನ್ನಾಗಿರುತ್ತೆ. ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಇವಾಗೆ ಪ್ಲೇಟಿಗೆ ಸರ್ವ್ ಮಾಡಿಬಿಡೋಣ. ಉತ್ತರ ಕರ್ನಾಟಕ ತರಕಾರಿ ಸಾಂಬಾರು ರೆಡಿಯಾಗಿದೆ ಅನ್ನ ಸಾಂಬಾರು ಜೊತೆಗೆ. ಇದಕ್ಕೆ ಬಿಸಿ ಬಿಸಿ ಅನ್ನ, ತುಪ್ಪ ಸ್ವಲ್ಪ ಹಾಕಿ ತಿಂದೆ ಅಂದರೆ ವಾ ಸಖತ್ತಾಗಿರುತ್ತೆ ಬಿಸಿ ಅನ್ನ ಸಾಂಬಾರಿಗೆ. ಕರ್ನಾಟಕ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಕೊಡಿರಿ, ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ.